ದಿವಂಗತ ಶ್ರೀ ಬಂದಣ್ಣ ಸಾಹುಕಾರ ಅವರ ತೃತೀಯ ಪುಣ್ಯಸ್ಮರಣೆಯ ನಿಮಿತ್ತ ರೇವತಗಾಂವ್ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಸೊಲ್ಲಾಪುರ ನಗರದ ಪ್ರಖ್ಯಾತ ಎಲುಬುಕೀಲು ತಜ್ಞರಾದ ಡಾಕ್ಟರ್ ವಿವೇಕಾನಂದ ದೇಗಾಂವ್ಕರ್ ಅವರು ಭಾಗವಹಿಸುತ್ತಿದ್ದು, ಇವರು Joint Replacement, Shoulder and Knee Arthroscopy, ಆರ್ಥ್ರೋಪ್ಲಾಸ್ಟಿಯಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿದ್ದಾರೆ. ಇವರೊಂದಿಗೆ ಆಯುರ್ವೇದ ತಜ್ಞ ವೈದ್ಯೆಯಾಗಿರುವ ಡಾಕ್ಟರ್ ಅಶ್ವಿನಿ ಭೈರಪ್ಪ ಅವರು ಭಾಗವಹಿಸುತ್ತಿದ್ದು, ಇವರು ಪಂಚಕರ್ಮದಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಇವರು ದೀರ್ಘಕಾಲದ ರೋಗಗಳಿಗೆ ಆಯುರ್ವೇದದ ಸಲಹೆ ನೀಡಲಿದ್ದಾರೆ. Doctor Rajkumar Bhairappa, Doctor Basavaraj Nimbargi, Doctor G B Kumbar, Doctor Arun Kumbar ಇವರುಗಳು ಭಾಗವಹಿಸಿ ತಪಾಸಣೆ ನಡೆಸಲಿದ್ದಾರೆ. ರೇವತಗಾಂವ್ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆಯಲು ವಿನಂತಿ. ಸ್ಥಳ: ಶ್ರೀ ಸಂಗಮೇಶ್ವರ ನಿಲಯ, ರೇವತಗಾಂವ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಮಾತ್ರ.